ಇವತ್ತು ಒಂದು ಸೀಕ್ರೆಟ್ ತಿಳ್ಕೊಳ್ತಾ ಇದ್ದೀರಾ. ಎಂಥ ಸೀಕ್ರೆಟ್ ಅಂದರೆ ಬಹುಶಃ ನಿಮ್ಮ ಸಂಪೂರ್ಣ ಜೀವನನೇ ಬದಲಾಗ್ಬಿಡ್ಬಹುದು. ನೀವು ಯಾವಾಗಾದರೂ ವಿಚಾರ ಮಾಡಿದ್ದೀರಾ? ನೀವು ಟ್ರೈನಲ್ಲಿ ಕೂತ್ಕೊಂಡಿದ್ದೀರಾ, ಬಟ್ ಟಿಕೆಟ್ ಮೇಲೆ ಡೆಸ್ಟಿನೇಷನನ್ನೇ ಬರ್ದಿಲ್ಲ ಅಂದಾಗ ನೀವು ಎಲ್ಲಿಗೆ ಅಂತ ತಲುಪ್ತೀರಾ? ಇದೇ ರೀತಿ ನಿಮ್ಮ ಜೀವನದ ಲಕ್ಷ್ಯ ಕ್ಲಿಯರ್, ಸ್ಪಷ್ಟವಾಗಿರಲ್ಲ ಅಂದಾಗ ಆಗ ನಾವು ಅಲ್ಲಿ ಇಲ್ಲಿ ಕಳೆದೋಗ್ಬಿಡ್ತೀವಿ, ಅಲೆದಾಡ್ತಿರ್ತೀವಿ. ಮೊದಲನೇ ಕಂಬನೇ ಸ್ಪಷ್ಟತೆ, ಕ್ಲಾರಿಟಿ. ಯಾಕಂದರೆ ಬ್ರಹ್ಮಾಂಡ ನಿಮಗೆ ಅದೇ ಕೊಡೋದು, ನೀವು ನಿಜವಾಗ್ಲೂ ಏನು ಕೇಳ್ತೀರೋ ಅದು. ನೀವು ಥಿಂಕ್ ಮಾಡ್ತಿರ್ಬೋದು, ಇದ್ರ ಪರಿಹಾರ ಏನು ಅಂತ, ರೈಟ್? ವೆಯ್ಟ್, ನಿಮಗೆ ಒಂದು ಸಣ್ಣ ಸ್ಟೋರಿ ಹೇಳಿ ತಿಳಿಸ್ಕೊಡ್ತೀನಿ. ಬಹುಶಃ ಈ ಸ್ಟೋರಿಯಿಂದ ನಿಮಗೆ ಇದ್ರ ಬಗ್ಗೆ ಇನ್ನೂ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಒಬ್ಬ ಹುಡುಗ ಇದ್ದ, ಹೆಸರು ಅರ್ಜುನ್. ಯಾವಾಗಲೂ ಹೇಳ್ತಿದ್ದ, ಏನಾದರೂ ನನ್ನ ಜೀವನದಲ್ಲಿ ಚೆನ್ನಾಗಾಗ್ಬಿಟ್ರೆ, ಇಂಪ್ರೂವ್ ಆಗಿಬಿಟ್ರೆ ಅಂತ. ಇದರ ಅರ್ಥ ಏನು? ಅವನೇನಾದರೂ ಜಾಬನ್ನು ಬಯಸಿದ್ನಾ? ಇಲ್ಲ ವ್ಯವಹಾರ ಏನಾದರೂ ಮಾಡ್ತೀನಿ ಅಂತ ಬಯಸಿದ್ನಾ? ಕೆಲವೊಮ್ಮೆ ಬೇರೆ ಊರು ದೇಶಕ್ಕೆ ಟ್ರಾವೆಲ್ ಮಾಡೋಕೇನಾದರೂ ಬಯಸಿದ್ನಾ? ಅವನ ಮನಸ್ಸಿನ ಈ ಗೊಂದಲಗಳು ಅವನನ್ನು ಎಲ್ಲೂ ಮೂವ್ ಆಗ್ದಲೇ ಇರೋ ಹಾಗೆ ಮಾಡಿತ್ತು. ಎಲ್ಲೂ ತಲುಪೋಕೆ ಆಗ್ತಾ ಇರಲಿಲ್ಲ. ಹೀಗೆ ಒಂದು ದಿನ ಅವರ ಗುರುಗಳು ಹೇಳ್ತಾರೆ, ಮಗು, ಜೀವನದ ಜೊತೆ ಈ ಥರ ಹೇಳಬೇಡ, ನನಗೇನಾದರೂ ಒಳ್ಳೇದು ಬೇಕು ಅಂತ ಸ್ಪಷ್ಟವಾಗಿ ಹೇಳು. ನೀನು ಯಾವ ಕೆಲಸದಿಂದ ಖುಷಿಯಾಗಿರ್ತೀಯಾ, ಯಾವ ಥರ ಮನೇನ ಬಯಸ್ತಾ ಇದೀಯಾ, ಯಾವ ಥರ ಹೆಲ್ತನ್ನು ಬಯಸ್ತಾ ಇದೀಯಾ, mental health, physical health, fitness. ಆಗ ಅರ್ಜುನ್ ಫಸ್ಟ್ ಟೈಮು ಡೈರಿ ತಗೊಂಡ, ಸಂಪೂರ್ಣ ವಿವರವಾಗಿ ಬರೆದ, ನಾನು ಈ ಥರ ನೌಕರಿಯನ್ನು ಬಯಸ್ತಾ ಇದ್ದೀನಿ, ಇಲ್ಲಿ ನನಗೆ ಅನುಕೂಲಕ್ಕಿಂತ ಹೆಚ್ಚಿಗೆ ಸ್ಯಾಲ್ರಿ ಸಿಗ್ತಾ ಇದೆ, ನನ್ನ ಕೆಲಸದಿಂದ ಜನರಿಗೆ, ನನಗೆ, ನನ್ನ ಓನರ್ಗೆ ತುಂಬ ಸಹಾಯ ಆಗ್ತಿದೆ, ನಾನು ಒಂದು ಸಣ್ಣ ಅಚ್ಚುಕಟ್ಟಾದ ಸುಂದರವಾದ ಮನೆಯನ್ನು ಬಯಸಿದ್ದೀನಿ, ಇದರಲ್ಲಿ ನಾನು ನನ್ನ ಪರಿವಾರದೊಂದಿಗೆ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದೀನಿ, ಡಿವೈನ್ ಎನ್ವೈರ್ನಮೆಂಟ್ ಇದೆ. ನಿಧಾನವಾಗಿ ದಾರಿಗಳು ತಾನಾಗಿ ತಾನು ಓಪನ್ ಆಯಿತು. ಅರ್ಜುನ್ಗಾಗಿ ಅಂತಲೇ ಓಪನ್ ಆಯಿತು. ಎಂಥ ಕೆಲಸ ಸಿಕ್ತು ಅಂದರೆ ಆ ಕೆಲಸನೇ ಇನ್ನೊಬ್ಬರಿಗೆ ಸಹಾಯ ಮಾಡೋದ್ರಲ್ಲಿ ಜೊತೆ ಆಗಿತ್ತು. ಸ್ವಲ್ಪ ತಿಂಗಳುಗಳ ನಂತರ ಅರ್ಜುನ್ ತನ್ನ ಸಣ್ಣದಾದ ಸುಂದರವಾದ ಮನೆಯನ್ನು ತಗೊಂಡ. ಅರ್ಥ ಮಾಡಿಕೊಂಡ, ಸ್ಪಷ್ಟತೆಯಿಂದ ತಮ್ಮ ಬಯಕೆಗಳನ್ನು ತೀರ್ಮಾನಗೊಳಿಸ್ತೀವಿ ಅಂತ.
ಅಷ್ಟೇ ಸುಲಭವಾಗಿ ನಮ್ಮ ಹತ್ರ ಎಳ್ಕೊಂಡು ಬರುತ್ತೆ. ಕೇವಲ ಒಂದು ಪೆನ್, ನೋಟ್ಬುಕ್ ತೊಗೊಂಡು ಬನ್ನಿ. ಯಾಕಂದರೆ ನಿಮ್ಮ ಅಭ್ಯಾಸ ಇಲ್ಲಿಂದನೇ ಶುರುವಾಗುತ್ತೆ. ಈ ಮೂರು ಪ್ರಶ್ನೆಗಳನ್ನು ಬರೀರಿ, ಉತ್ತರವನ್ನು ಬರಿಬೇಕು. ನಾನು ಯಾವ ಥರದ ಜೀವನವನ್ನು ಬಯಸ್ತಾ ಇದ್ದೀನಿ, ಜೀವಿಸಬೇಕು ಅಂತ ಇದ್ದೀನಿ? ನಾನು ಮುಂದಿನ ಒಂದು ವರ್ಷದಲ್ಲಿ ಏನನ್ನು ಮಾಡೋಕೆ, ನೋಡೋಕೆ ಬಯಸ್ತಾ ಇದ್ದೀನಿ? ಯಾವುದೂ ಇಲ್ಲದಲೇ ನಾನು ಅಪೂರ್ಣ ಅಂತ ಭಾವಿಸ್ತೀನ? ಯಾವ ವಸ್ತು ಅದು, ಆ ಒಂದು ವಸ್ತು ಇಲ್ದಲೇ ನನ್ನ ಜೀವನವನ್ನೇ ಪೂರ್ತಿ ಮಾಡ್ಕೊಳ್ಳೋಕ್ಕೆ, ಒಪ್ಕೊಳ್ಳೋಕ್ಕೆ ಆಗೋದೇ ಇಲ್ಲ ಅನ್ನೋ ಅಂಥದ್ದು ಯಾವುದು? ಬೇಕಾದರೆ ನಿಮ್ಮ ಆನ್ಸರ್ ಒಂದು ಶಬ್ದದ್ದಾಗಿರಲಿ, ಇಲ್ಲ ಪೇಜ್ಗಟ್ಟಲೆ ಆಗಿರಲಿ, ಪರವಾಗಿಲ್ಲ. ಆದರೆ ವ್ಯಾಲ್ಯೂ ಏನು ಇಟ್ಕೊಳ್ಳುತ್ತೆ ಅಂದರೆ ಅದು ನಿಜ ಆಗಿರಬೇಕು. ಯಾವಾಗ ನೀವು ಮನಸ್ಸಿನಿಂದ, ಹೃದಯದಿಂದ ಬರಿತೀರೋ ನಿಮ್ಮ ಊರ್ಜಾಗೆ ದಾರಿಯನ್ನು ತೋರಿಸುತ್ತೆ. ನೆನ್ಪಿಟ್ಕೊಳ್ರಿ, ಯಾವುದೇ ದಿಕ್ಕು ಇಲ್ಲದಲೇ ನಿಮ್ಮ ಯಾತ್ರೆ ಅರ್ಧಂಬರ್ಧನೇ ಆಗಿರುತ್ತೆ. ಇದಕ್ಕಾಗಿಯೇ ನಿಮ್ಮ ಕನಸನ್ನು ವಿವರವಾಗಿ, ಸ್ಪಷ್ಟವಾಗಿ ಬರೆಯಿರಿ. ನೋಡ್ರಿ, ಮೊದಲನೇ ಸ್ತಂಭನೇ ಸ್ಪಷ್ಟತೆ ಆಗಿರುತ್ತೆ. ಯಾವುದೇ ಸ್ಪಷ್ಟತೆ ಇಲ್ಲ ಅಂದಾಗ ನಿಮ್ಮ ಕನಸುಗಳಿಗೆ ಯಾವುದೇ ನಕ್ಷೆ ಕೂಡ ಇರೋದಿಲ್ಲ. ನಿಮಗೇನಾದರೂ ಈ ಜರ್ನಿ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಶೇರ್ ಮಾಡಿರಿ. ಅವರ ಪ್ರಶ್ನೆಗೆ ನೀವು ಉತ್ತರ ತೋರಿಸ್ತಾ ಇರ್ತೀರಾ. ನೆನ್ಪಿಟ್ಕೊಳ್ರಿ, ನೀವು ಏನು ಥಿಂಕ್ ಮಾಡ್ತೀರೋ ನೀವು ಅದೇ ಆಗ್ತೀರಾ. ಇದಕ್ಕೋಸ್ಕರನೇ ಯೋಚನೆ ಮಾಡಿರಿ, ಸುಂದರತೆಯ ಬಗ್ಗೆ ಥಿಂಕ್ ಮಾಡಿರಿ, ಸಂತೋಷದ ಬಗ್ಗೆ ಯೋಚನೆ ಮಾಡಿರಿ. Thank you. Think about it.